ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ News four Karnataka. ಪಿಂಚಣಿ ಪಡೆಯುವ ಎಲ್ಲರಿಗೂ ಅತ್ಯಂತ ಮಹತ್ವದ ಮಾಹಿತಿ. ಭಾರತದ ಎಲ್ಲಾ ಸರ್ಕಾರಿ ಹಾಗೂ ಅಸಂಘಟಿತ ವಲಯದ ಪಿಂಚಣಿದಾರರು ಪ್ರತಿ ವರ್ಷ ತಮ್ಮ ಜೀವಂತಿಕೆಯನ್ನು ದೃಢೀಕರಿಸಲು ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸುವುದು ಕಡ್ಡಾಯ. ಈ ವರ್ಷ ಅದರ ಕೊನೆಯ ದಿನಾಂಕ ನವೆಂಬರ್ ಮೂವತ್ತು. ಈ ದಿನದೊಳಗೆ ಜೀವನ ಪ್ರಮಾಣ ಸಲ್ಲಿಸದಿದ್ದರೆ ಪಿಂಚಣಿ ತಾತ್ಕಾಲಿಕವಾಗಿ ನಿಲ್ಲುತ್ತದೆ ಎಂಬುದನ್ನು ಮನಗಾಣಬೇಕು. ಭಾರತದಲ್ಲಿ ಒಂದು ಕೋಟಿಗೂ ಅಧಿಕ ಪಿಂಚಣಿದಾರ ಕುಟುಂಬಗಳಿರುವುದರಿಂದ ಜೀವನ ಪ್ರಮಾಣ ಸಲ್ಲಿಕೆ ಅತ್ಯಂತ ಮುಖ್ಯ. ಜೀವನ ಪ್ರಮಾಣ ಎಂಬುದು ಏನು? ಇದು ಆಧಾರ್ ಆಧಾರಿತ ಬಯೋಮೆಟ್ರಿಕ್ ದೃಢೀಕರಣವಾಗಿದ್ದು, ಬಯೋಮೆಟ್ರಿಕ್ ಯಶಸ್ವಿಯಾದರೆ ಪಿಂಚಣಿದಾರರು ಜೀವಂತವಾಗಿದ್ದಾರೆ ಎಂದು ಪ್ರಾಮಾಣಿಕವಾಗಿ ದಾಖಲಾಗುತ್ತದೆ. ಪಿಂಚಣಿದಾರರು ಪ್ರತಿ ವರ್ಷ ನವೆಂಬರ್ ಒಂದರಿಂದ ಮೂವತ್ತರೊಳಗೆ ಜೀವನ ಪ್ರಮಾಣ ಸಲ್ಲಿಸಬೇಕು. ಎಂಬತ್ತು ವರ್ಷಕ್ಕಿಂತ ಹೆಚ್ಚು ವಯಸ್ಸು ಹೊಂದಿರುವ ಹಿರಿಯ ನಾಗರಿಕರು ಅಕ್ಟೋಬರ್ ಒಂದರಿಂದಲೇ ಸಲ್ಲಿಸಲು ಅವಕಾಶವಿದೆ. ಜೀವನ ಪ್ರಮಾಣ ಪಡೆಯುವ ಮಾರ್ಗಗಳು: ಜೀವನ ಪ್ರಮಾಣ ಕೇಂದ್ರಗಳಲ್ಲಿ, ಬ್ಯಾಂಕುಗಳು, ಅಂಚೆ ಕಚೇರಿಗಳು ಹಾಗೂ ಸಿಎಸ್ಸಿ ಕೇಂದ್ರಗಳ ಮೂಲಕ ನೇರವಾಗಿ ಪಡೆಯಬಹುದು. ಮನೆಯಲ್ಲೇ ಡಿಜಿಟಲ್ ಜೀವನ ಪ್ರಮಾಣ: ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಮೂಲಕ ಡೌನ್ಲೋಡ್ ಮಾಡಬಹುದಾದ ಜೀವನ ಪ್ರಮಾಣ್ ಸಾಫ್ಟ್ವೇರ್ ಮೂಲಕ ಮನೆಯಲ್ಲಿಯೇ ಸಲ್ಲಿಸುವ ಸೌಲಭ್ಯವಿದೆ. ಜೀವನ ಪ್ರಮಾಣ ಮೊಬೈಲ್ ಆಪ್: ಆಂಡ್ರಾಯ್ಡ್ ಫೋನ್ ಬಳಕೆದಾರರು ಜೀವನ ಪ್ರಮಾಣ್ ಆಪ್ ಡೌನ್ಲೋಡ್ ಮಾಡಿಕೊಂಡು ಸಲ್ಲಿಸಬಹುದು. ಸಲ್ಲಿಸಲು ಆಧಾರ್ ಸಂಖ್ಯೆ, ಪಿಂಚಣಿ ವಿವರಗಳು ಹಾಗೂ ಬಯೋಮೆಟ್ರಿಕ್ ಸಾಧನದ ಅಗತ್ಯವಿದೆ. ಮನೆಯಲ್ಲಿ ಸಲ್ಲಿಸಲು ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಇದ್ದರೆ ಸಾಕು. ಯಾರು ಜೀವನ ಪ್ರಮಾಣ ಸಲ್ಲಿಸಬೇಕು? ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪಿಂಚಣಿದಾರರು, EPFO ಪಿಂಚಣಿ ಪಡೆಯುವವರು, ಕುಟುಂಬ ಪಿಂಚಣಿದಾರರು, ರಕ್ಷಣಾ, ರೈಲ್ವೆ ಮತ್ತು ಬ್ಯಾಂಕ್ ಪಿಂಚಣಿದಾರರು. ಕೊನೆಯ ದಿನಾಂಕ ಮೀರಿದರೆ ಪಿಂಚಣಿ ತಾತ್ಕಾಲಿಕವಾಗಿ ನಿಲ್ಲುತ್ತದೆ. ಜೀವನ ಪ್ರಮಾಣ ಸಲ್ಲಿಸಿದ ನಂತರ ಮಾತ್ರ ಪಾವತಿ ಮತ್ತೆ ಆರಂಭವಾಗುತ್ತದೆ. ಆದ್ದರಿಂದ ನೀವು ಅಥವಾ ನಿಮ್ಮ ಮನೆಯ ಹಿರಿಯರು ಪಿಂಚಣಿ ಪಡೆಯುತ್ತಿದ್ದರೆ ದಯವಿಟ್ಟು ನವೆಂಬರ್ ಮೂವತ್ತರೊಳಗೆ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಿ. ಇದನ್ನು ಕೊನೆಯ ಕ್ಷಣಕ್ಕೆ ಬಿಡಬೇಡಿ. ನಿಮ್ಮ ಪಿಂಚಣಿ ಸರಾಗವಾಗಿ ಬರಲು ಈಗಲೇ ಜೀವನ ಪ್ರಮಾಣ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News four Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.